ಬಂಗಾರದಂತ ಜೀವನ ಕಳ್ಕೊಂಡಿವಿ ನೋಡ್, ಏನ್ ಮಾಡ್ಬೇಕು ಹೇಳಣ್ಣ?
ಅಜ್ಜಿ ಅಜ್ಜಿಗೆ ಗಮನಕ್ಕೆ ಬಂದಾಗ ಪೊಲೀಸರಿಗೆ ಹೇಳಿದ್ರೆ ಈ ಅವಘಡ ಹಾಕಿದ್ದಿಲ್ಲಲ್ಲ? ಪೊಲೀಸರು ಪೊಲೀಸರು ಕ್ರಮ ಕೈಗೊಂಡಿದ್ರೆ ಈಗ ಹಾಕಿದ್ದಿಲ್ಲಲ್ಲ?
ಅವರು ಧಮಕಿ ಹಾಕಿದಾಗ ಫಸ್ಟ್ ಹೋಗಿದ್ದಾರೆ ಪೊಲೀಸ್ ಕಂಪ್ಲೇಂಟ್ ಹೋಗಿ, ನಮ್ಮ ತಂಗಿ ಅವ್ರು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದೆಲ್ಲ ನಿಮ್ದು ಮೂಢನಂಬಿಕೆ, ನಂಬಕ್ ಹೋಗ್ಬೇಡ್ರಿ. ಸಾಯಿಸ್ತಾನ ಅನ್ಗುಟ್ಲೆ ಸಾಯ್ಸಂಗಿಲ್ಲ ಅಂದ್ರ ಪೊಲೀಸರು ಬರ್ಲಿ, ಅವ್ರು ಇಲ್ಲನ ಪೊಲೀಸರು ಬರ್ಲಿ, ಸಾಯಿಸ್ತಾನ ಅನ್ಗುಟ್ಲೆ ಸಾಯ್ಸಲ್ಲ ಅಂದ್ರೆ ಸಾಯ್ಸ ಬಿಟ್ರ. ಈಗ ಏನ್ ಕರ್ಕೊಂಡ್ ಬರ್ತಾರ? ಮೂಢನಂಬಿಕೆ ಏನಿದೆ, ಕರ್ಕೊಂಬ ಅಂತ ಹೇಳ ನಮ್ಮ ಅಕ್ಕನ. ಏನ್ ಆಗಂಗಿಲ್ಲ ಅಂತಂದ್ರೆ ಈಗ ಸಾಯಿಸಿದಾರಲ್ಲ, ಇವ್ರ ಹಿಂಗ ಬಿಟ್ಕೊಂತ ಹೋದ್ರೆ ಎಷ್ಟು ಹೆಣ್ಮಕ್ಳ ಜೀವನ ಹಾಳಾಗುತ್ತ, ಎಷ್ಟು ನಂಬ್ತಾರೆ. ಈಗ ಮುಂದೆ ಅಕ್ಕಿಗ್ ಮಾಡ, ನಾಳೆ ಅಕ್ಕಿಗ್, ನಾಳೆ ನನಗ. ನಾವ್ ಹೆಣ್ಮಕ್ಳು ದುಡಿಬೇಕಂದ್ರೆ ಹೆಂಗ್ ಹೋಗ್ಬೇಕು?
ಘಟನೆ ನಡೆದು ಇಪ್ಪತ್ನಾಲ್ಕು ಗಂಟೆಗಳಾದ್ರೂ ಕೂಡ ಇನ್ನೂ ಆರೋಪಿ ಅರೆಸ್ಟ್ ಮಾಡಿಲ್ಲ.
ಹಲೋ, ಬಂದು ಬಂದು ಬರ್ಲಿ.
ಆಗಿಲ್ಲ, ಆಗಿಲ್ಲ. ಎಷ್ಟು ಒಂದ್ ವರ್ಷ ಆದ್ರೂ ಅದು ಕೇಸ್ ಹಂಗ ಜಗುತ್ತಾ, ಅರೆಸ್ಟ್ ಆಗಲ್ಲ ಅವ.
ಎರಡು ಮನೆ ಕಡೆ
ಅವನಿಂದ ಮಂದಿ ಇದಾರೆ, ರೊಕ್ಕ ಇದೆ, ರೊಕ್ಕ ಅಂದ್ರೆ ನೋಡ್ತಾರೆ, ಜೀವಕ್ ಬೆಲೆ ಕೊಡಲ್ಲ ಇಲ್ಲಿ ದುನಿಯಾ ರೊಕ್ಕ.
ಬರಾತನ ಅಂತಿಲ್ಲ ಅವ್ರ ಅಣ್ಣರ ಮನೆ ಕಡೆ ಅಂತ.
ಇಲ್ಲಿ ನಡೀತಾ ಇರೋದು ಬಹಳ ಖೇದನೀಯ, ಖಂಡನೀಯ. ಅಂದ್ರೆ ಇಲ್ಲಿ ಮನೆಯಲ್ಲಿ ಕೇವಲ ಹೆಣ್ಮಕ್ಳಿದ್ದಾರೆ, ಅವನಿಗೆ ಇವ್ರಿಗೆ ಏನು ಸಂಬಂಧ ಇಲ್ಲ. ಈ ಮನೆ ಅಂದ್ರೆ ರಾತ್ರಿ ಬಂದು ಕದ ಬಾರಿಸಿ ಅವ್ರು ತಗಿಲಿದ್ರು ಕೂಡ ಎರಡು ಮೂರು ಸಲ ಬಾರಿಸಿ ಕೇಳಿ ಬರ್ತಿಲ್ಲ ಅಂತ ಬಲಾತ್ಕಾರವಾಗಿ ಒಯ್ದು ಅಂತ ಕೇಳಿದಾಗ ಸೀದಾ ನೇರವಾಗಿ ಈ ಪೂರ್ವದಲ್ಲಿ ಅವರು ಕಂಪ್ಲೇಂಟ್ ಕೊಡ್ಲಿಕ್ಕೆ ಬೆಂಡಿಗೇರಿ ಪೊಲೀಸ್ ಸ್ಟೇಷನ್ ಹೋಗಿದ್ದಾರೆ. ಅದನ್ನು ಕಂಪ್ಲೇಂಟ್ ಮಾಡಿ ನೆಗ್ಲೆಕ್ಟ್ ಆಗಿದೆ. ಆದರೂ ಕೂಡ ಕಂಟಿನ್ಯೂ ಆಗಿ ರಾತ್ರಿ ಈ ಟೈಪ್ ಬಂದು ಕದ ಬಾರಿಸಿ ಬರ್ತಿಲ್ಲ ಅಂತ ಒತ್ತಾಯಪೂರ್ವಕವಾಗಿ ಮಾಡಿ ಮತ್ತೆ ನೀ ಬರಲಿಲ್ಲ ಅಂದ್ರೆ ನಿನ್ನ ಅದು ಏನು ಹಿಂದೆ ಅದು ಏನು ಹಿರೇಮಠ ಅವ್ರ ಕೇಸ್ ಆಗಿದೆಲ್ಲ ಅದೇ ಟೈಪ್ ನಾವು ಮಾಡ್ತೀವಿ ಅಂದಂಗೆ ಹೇಳಿ ಡೈರೆಕ್ಟ್ ಚಾಕು ಹಾಕಿ ಸೀದಾ ಹೋಗ್ಯಾನ. ಹೆಣ್ಮಕ್ಳಿದ್ದ ಮೇಲೆ ಇದು ಒಂದು ಘಟನೆ ಅಲ್ಲ, ಇಲ್ಲಿ ಆಜು ಬಾಜು ಘಟನೆಗಳು ಭಾಳ ನಡೀತಾ ಇದಾವೆ. ಇದಕ್ಕೆ ಈ ನ್ಯಾಯ ಸಿಗಬೇಕು. ಮತ್ತು ಗೃಹ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಈ ಸಮಾಜಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ಮತ್ತು ಇವರಿಗೆ ಮ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ಬೇಕು, ಪರಿಹಾರ ಒದಗಿಸ್ಕೊಡ್ಬೇಕು. ಈ ನಿರಾಶ್ರಿತರು ಇವರು ಒಂದು ಬಾಡಿಗೆ ಮನೆಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಇವರಿಗೆ ತಂದೆ ತಂದಿದ್ರು ಸತ್ತಂಗ, ತಾಯಿ ಇಲ್ಲ, ಅಜ್ಜಿ ಜೋಪಾನ ಮಾಡ್ತಾ ಇದೆ. ಇವರಿಗೆ ವಿದ್ಯಾಭ್ಯಾಸವನ್ನ ಮಾಡ್ಬೇಕು. ನಾವು ಏನು ಕೇಳ್ತಾ ಇಲ್ಲ, ಅವರಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ನಿರಾಶ್ರಿತ ಇದ್ದಾರ, ನಿರ ಅವ್ರಿಗೆ ಒಂದು ವಸತಿ ವಹಿಸ್ಕೊಡ್ಬೇಕು. ಒಂದು ಏನಪ್ಪಾ ಅಂತಂದ್ರೆ ನಮಗೆ ಆಕಿಗೆ ಒಂದು ಯಾವ್ದಾರ ಈಗ ಒಂದು ಹದಿನೆಂಟು ವರ್ಷದ ಹುಡುಗಿ ಅದ, ಅವರಿಗೆ ಒಂದು ನೌಕರಿ ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋದು ಪರಿಹಾರ. ನಮ್ದು ಏನು ಅಂತ ಒಣ ಅದೇನಿಲ್ಲ.
ಅವ್ರ ತಂದೆಯವ್ರು ಎಲ್ಲದಾರೆ?
ಅದಕ್ಕೆ ನ್ಯಾಯ ಅವ್ರ ತಂದೆಯವರು ಪೂರ ಅವನು ಹ್ಯಾಂಡಿ ಅವನು ಅಷ್ಟು ವೆಲ್ ಇಲ್ಲ, ಇದ್ದು ಇಲ್ಲ ಹಂಗೆ ಹಂಗೆ ಆ ಪರಿಸ್ಥಿತಿ ಒಳಗದ.
ಇದ್ದು ಇಲ್ಲ ಹಂಗೆ ಬಿಡ್ರಿ, ಇದ್ದು ಇಲ್ಲ ಹಂಗೆ ಬಿಡ್ರಿ. ಹಾಂ, ಅದು.
ಅವ್ರು ನೋಡಿಲ್ಲ, ಅಜ್ಜಿ ಜೋಪಾನ ಮಾಡ್ತಾ ಇದ್ದಾರೆ. ಸಣ್ಣ ಸಣ್ಣ ಐದು ಆರು ಎಂಟು ವರ್ಷದಾಗ ಅವ್ರನ್ನ ಇಷ್ಟು ದೊಡ್ಡ ಮಾಡ್ಯಾರ. ಕೈಗೆ ಬಂದು ತುತ್ತು ಆಕಿನ ಮಂತ್ಯಾನ ಹೊತ್ತು ಜವಾಬ್ದಾರಿ. ಆಕಿ ದುಡಿಯಾಕ ಇಲ್ಲಿ, ಆಕಿ ಈ ಮನೆಗೆ ಕಂಬ ಆಸ್ತ್ರ, ಈ ಅಂದ್ರೆ ಆಸ್ರ. ಅದ್ ಕಂಬನೇ ಹೋಗ್ಬಿಡ್ತು, ದುಡಿ ಇನ್ಕಮ್ ಹೋಗ್ಬಿಡ್ತಂದ್ರೆ ಏನು ಮಾಡೋದು?
ಇಲ್ಲಿ ಏನು ಹೆಂಗೆ ಹೆಣ್ಮಕ್ಳು ಹೆಂಗೆ ಓಡಾಡ್ಬೇಕು, ಹೆಂಗೆ ಬಯಸುವ ಭಯಭೀತರಾಗ್ಯಾರ. ಈ ಸಮಾಜಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು, ಅವರಿಗೆ ದಾರಿ ದೀಪ ಮಾ ಆಗ್ಬೇಕು. ಇದು ನ್ಯಾಯ ಒದಗಿಸ್ಕೊಟ್ರೆ ನಿಮ್ಮ ಮುಖಾಂತರ ಮೀಡಿಯಾದವರು ಭಾಳ ಒಳ್ಳೆ ಕೆಲಸ ಮಾಡಿದ್ದೀರಿ, ನೀವೆಲ್ಲ ಪ್ರಚಾರ ಮಾಡಿದ್ದೀರಿ, ಇಡೀ ಸ್ಟೇಟ್ ತುಂಬ ಪ್ರಚಾರ ಆಗಿದೆ. ಮತ್ತು ಇದಕ್ಕೆ ನ್ಯಾಯ ಒದಗಿಸ್ಬೇಕು, ನಿಮ್ಮ ಮುಖಾಂತರನೇ ನ್ಯಾಯ ಸಿಗ್ಬೇಕು ಇದಕ್ಕೆ. ದಯವಿಟ್ಟು ತಮ್ಮ ಮುಖಾಂತರಕ್ಕೆ ಈ ನ್ಯಾಯ ಸಿಗ್ಬೇಕಂತಲ್ಲಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ ನಾನು.
ಇಲ್ಲಾರ್ದಂಥ ಹುಡುಗಿಯರು ಇವ್ರು. ನಾಲ್ಕು ಜನ ಅಕ್ಕ ತಂಗಿಯರು ಇದ್ದಾರೆ. ಇದರಲ್ಲಿ ಒಂದನೇ ಹುಡುಗಿ ಮನೆಯ ಎಲ್ಲ ನೋಡ್ಕೊಂಡು ಹೋಗ್ತಿದ್ಲು, ಕ್ಯಾಟ್ರಿಂಗ್ ಕೆಲಸ ಮಾಡ್ಕೊಂಡು. ತನ್ನ ಕ್ಯಾಟ್ರಿಂಗ್ ಕೆಲಸದೊಳಗೆ ಏನು ಪರಿಚಯ ಆದಂಥ ಈ ವಿಶ್ವ ಅವಳನ್ನ ಪ್ರೀತಿಸುವಂತಂದು ಬೆನ್ನು ಬಿದ್ದಾನ. ಬಿದ್ದ ಇವನ ಏನಂತಂದ್ರೆ, ನೀ ನನ್ನ ಪ್ರೀತಿ ಮಾಡಲಿಲ್ಲ ಅಂತಂದ್ರೆ ನಾನು ನಿನ್ನ ಕೊಲೆ ಮಾಡ್ತೇನೆ ಅಂತಂದು ಕೂಡ ಧಮ್ಕಿನೂ ಹಾಕಿದಾನ. ಇವರು ಸ್ಟೇಷನಿಗೆ ಕೂಡ ಹೋಗಿದ್ದಾರೆ, ಧಮ್ಕಿ ಹಾಕಿದಾರಂತ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದರೆ ಯಾವುದೇ ರೀತಿಯಾದಂತಹ ಕ್ರಮಗಳನ್ನು ಬೆಂಡಿಗೇರಿ ಪೊಲೀಸ್ ಸ್ಟೇಷನ್ ಅವ್ರು ತಗೊಂಡಿಲ್ಲ. ಇವತ್ತು ಅಮಾನತು ಮಾಡಿದಿರಿ, ಆದ್ರೆ ಅದನ್ನ ಮೊದ್ಲ ತಗೊಂಡಿದ್ರೆ ಒಂದು ಹೆಣ್ಮಗಳ ಜೀವ ಉಳಿತಿತ್ತು. ಇವ್ರಿಗೆ ತಂದೆ ತಾಯಿ ಕೂಡ ಇಲ್ಲ, ಒಬ್ರು ಅಜ್ಜಿ ಇದಾರ, ಅಜ್ಜಿ ಆಶ್ರದ ಮೇಲೆ ದೊಡ್ಡವರಾಗ್ಯಾರ. ಅವರು ಒಂದೇ ಹುಡುಗಿ ದುಡಿದು ಈ ಮೂರ್ ಜನ ಅಜ್ಜಿ ಮತ್ತೆ ಅವ್ರ ಇಬ್ರು ತಂಗಿಯರನ್ನ ನೋಡ್ಕೋತಾ ಇದ್ಲ. ಈಗ ಅವ್ರ ಮನಿಗೆ ಆಶ್ರಯ ನೋಡ್ಬೇಕಾಗತ್ತ. ಆಮೇಲೆ ಹೆಣ್ಮಕ್ಳಿಗೆ ಏನ್ ಸೇಫ್ಟಿ ಐತಿ? ಒಂದೇ ತಿಂಗಳಲ್ಲಿ ಇದು ಮೂರನೇ ಪ್ರಕರಣ. ಆ ನೇಹಾ ಹತ್ಯೆ ಆಯ್ತ, ಆಮೇಲೆ ನವನಗರದೊಳಗ ಒಂದು ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಆಯ್ತ. ಆಮೇಲೆ ಇದು ಮನಿ ಒಳಗ ಬಂದ್ ಕರೆದ ಕೇಸ ಹೊರಗಡೆ ಕೊಲೆ ಮಾಡ್ತಾರ ಅಂತಂದ್ರೆ ಇವತ್ತ ಹೆಣ್ಣು ಮಕ್ಳಿಗೆ ಏನ್ ರಕ್ಷಣೆ ಐತಿ? ಆಮೇಲೆ ಆ ಹುಡುಗಿಯರಿಗೆ ಯಾರು ದಾರಿ ತೋರಿಸ್ತಾರ? ಹಾ, ಇವತ್ತು ಅವ್ರಿಗೆ ಯಾರೂ ಇಲ್ಲ, ಅವ್ರಿಗೆ ತಂದೆ ತಾಯಿ ಕೂಡ ಇಲ್ಲ. ಅಜ್ಜಿ ನೆರವಿನಲ್ಲಿ ಇವತ್ತು ಅವ್ರು ಬೆಳೆದಾರ. ಅವ್ರಿಗೆ ನ್ಯಾಯ ಸಿಗ್ಬೇಕು. ನ್ಯಾಯ ಸಿಗ್ಬೇಕಂತಂದ್ರೆ ನೇಹಾ ಹತ್ಯೆ ಒಳಗ ಅವ್ರು ಎನ್ಕೌ ಎನ್ಕೌಂಟರ್ ಮಾಡಿದ್ರಂದ್ರ ಈ ತರ ಸಾಲು ಸಾಲು ಪ್ರಕರಣಗಳು ಇವತ್ತು ಹುಬ್ಬಳ್ಳಿಯಲ್ಲಿ ಆಗ್ತಾ ಇದ್ದಿದ್ದಿಲ್ಲ. ಹುಬ್ಬಳ್ಳಿಯಲ್ಲಿ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಆಮೇಲೆ ಬೀಟ್ ಪೊಲೀಸ್ಗಳನ್ನ ಕಂಪಲ್ಸರಿ ಹಾಕ್ಬೇಕು ನೀವು. ಏರಿಯಾ ಒಳಗೆ ಬೀಟ್ ಪೊಲೀಸ್ ಅಡ್ಡಾಡತ್ತಾರಂದ್ರ ಒಬ್ಬರಿಗೆ ಭಯ ಇರ್ತೈತಿ. ಆಮೇಲೆ ಬೀಟ್ ಪೊಲೀಸ್ಗಳ ಗಾಡಿಗಳ ಸತ ಇಲ್ಲ. ನಿನ್ನೆ ಒಂದು ಕೇಸ್ ಪರವಾಗಿ ನಾವು ಒಂದು ಒನ್ ಒನ್ ಟೂ ಫೋನ್ ಮಾಡಿದ್ರೆ ನವನಗರ ಸ್ಟೇಷನ್ ಅಲ್ಲಿ ಬೀಟ್ ಪೊಲೀಸ್ ಗಾಡಿ ಸಿಗ್ ಸಿಗ್ತಾ ಇಲ್ಲ. ಇವತ್ತೇನು ಹಾಲತ್ ನಡೀತಾ ಇದೆ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೇ ರೀತಿಯಾದಂಥ ಸ್ಟಾಫ್ಗಳು ಇಲ್ಲ, ಒಂದು ವ್ಯವಸ್ಥೆ ಇಲ್ಲ. ಇವತ್ತೇನಂತಂದ್ರೆ ಎಲ್ಲ ಫ್ರೀ ಗ್ಯಾರಂಟಿ ಕೊಟ್ಟಾರ. ಏನ್ ಗ್ಯಾರಂಟಿ ಅಂದ್ರೆ ನಿಮ್ಮ ಹೆಣ್ಣು ಮಕ್ಕಳ ಸಾವಿನ ಗ್ಯಾರಂಟಿ ಕೂಡ ಅವ್ರು ಕೊಟ್ಟಾರ, ಐದನೇ ಗ್ಯಾರಂಟಿ ಇದು. ನನ್ನ ಏನ್ ಆಕ್ರೋಶ ಅಂತಂದ್ರೆ ಇವತ್ತು ಅವ್ನ ಗಲ್ಲಿಗೇರಿಸ್ರಿ, ಇಲ್ಲ ಎನ್ಕೌಂಟರ್ ಮಾಡ್ರಿ. ಇನ್ನೊಂದು ಹೆಣ್ಮಕ್ಳಿಗೆ ಅತ್ಯಾಚಾರ ಆತು, ಈ ತರ ಕೊಲೆಗಳಾತ, ನಾವ್ ಹೆಣ್ಮಕ್ಳು ಧೈರ್ಯದಿಂದ ಅಡ್ಡಾಡ್ಬೇಕಂದ್ರೆ ಅವ್ನ ಎನ್ಕೌಂಟರ್ ಮಾಡ್ಬೇಕಂತ ನಾ ಕೇಳ್ಕೊತೇನ್ರಿ.
Yeah.